ನಮಸ್ತೆ ಸ್ನೇಹಿತರೆ, welcome to News With ನನ್ನ Voice. ಫ್ರೆಂಡ್ಸ್, ಕರ್ನಾಟಕ ರಾಜ್ಯದ ಮಹಿಳೆಯರು ಬಹುಕಾಲದಿಂದ ನಿರೀಕ್ಷಿಸುತ್ತಿದ್ದ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಈಗ ಕೊನೆಗೂ ಕೆಲ ಜಿಲ್ಲೆಗಳ ಅಕ್ಕ ತಂಗಿಯರ ಖಾತೆಗೆ ಜಮಾ ಆಗಿದೆ. ಅದು ಯಾವ ಯಾವ ಜಿಲ್ಲೆಗೆ ಜಮಾ ಆಗಿದೆ ಎಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಉಡುಪಿ ಮತ್ತು ಗುಲ್ಬರ್ಗ ಜಿಲ್ಲೆಗಳ ಮಹಿಳೆಯರ ಖಾತೆಗೆ ಎರಡು ಸಾವಿರ ರು ಜಮಾ ಆಗಿದೆ. ಇದರಿಂದ ಈ ಜಿಲ್ಲೆಗಳ ಮಹಿಳೆಯರು ನಿಟ್ಟುಸಿರು ಬಿಟ್ಟಿದ್ದಾರೆ. ಆದರೆ ಉಳಿದ ಜಿಲ್ಲೆಗಳು, ಉದಾಹರಣೆಗೆ ದಾವಣಗೆರೆ, ರಾಮನಗರ, ಹಾಸನ, ಹಾವೇರಿ, ದಕ್ಷಿಣ ಕನ್ನಡ, ತುಮಕೂರು, ಚಿತ್ರದುರ್ಗ, ಮೈಸೂರು ಜಿಲ್ಲೆಯ ನನ್ನ ಸಬ್ಸ್ಕ್ರೈಬರ್ಸ್ ಇನ್ನೂ ನಮಗೆ ಜಮಾ ಆಗಿಲ್ಲ ಎಂದು ಕಮೆಂಟ್ ಮಾಡಿದ್ದಾರೆ. ಹೀಗೆ ಇನ್ನು ಹಲವು ಜಿಲ್ಲೆಗಳ ಮಹಿಳೆಯರು ಇನ್ನೂ ಇಪ್ಪತ್ತೊಂದನೇ ಕಂತಿನ ಹಣದ ನಿರೀಕ್ಷೆಯಲ್ಲಿದ್ದಾರೆ. ನಮಗೆಲ್ಲ ಇಪ್ಪತ್ತೊಂದನೇ ಕಂತು ಬಂದಿದೆ. ಅದೇ ರೀತಿ ನಮ್ಮ ಎಲ್ಲ ಜಿಲ್ಲೆಯ ಸ್ನೇಹಿತರಿಗೂ ಬೇಗ ಜಮಾ ಆಗಬೇಕು. ಕಾಲ ಕಳೆದಂತೆ ಮನಸ್ಸಿನಲ್ಲೊಂದು ಭಯ, ಆತಂಕ, ನಮ್ಮ ಕಂತು ಯಾವಾಗ ಬರುತ್ತದೆ, ಬರುತ್ತದೋ ಅಥವಾ ಇಲ್ಲವೋ ಅನ್ನೋ ಪ್ರಶ್ನೆ ಪ್ರತಿದಿನ ಮೂಡುತ್ತದೆ. ಇದು ಕೇವಲ ಹಣವಲ್ಲ, ಸರ್ಕಾರ ನೀಡುವ ಎರಡು ಸಾವಿರ ಒಂದು ಭರವಸೆ. ಮನೆಯಲ್ಲಿನ ಖರ್ಚು ವೆಚ್ಚಗಳಿಗೆ ಗೃಹಲಕ್ಷ್ಮಿ ಹಣದ ಕೊಡುಗೆ ಅಪಾರವಾದದ್ದು. ಹಲವು ಸಮಸ್ಯೆಗಳನ್ನು ಎದುರಿಸಲು ಸರ್ಕಾರ ನೀಡುವ ಎರಡು ಸಾವಿರ ರೂಪಾಯಿ ತುಂಬ ಸಹಕಾರಿಯಾಗುತ್ತಿದೆ. ಆದರೆ ಕಂತು ತಡವಾದರೆ ಮಹಿಳೆಯರು ಎದುರಿಸುವ ಕಷ್ಟವನ್ನು ಯಾರೂ ಗಮನಿಸುತ್ತಿಲ್ಲ. ರಾಜ್ಯಾದ್ಯಂತ ಲಕ್ಷಾಂತರ ಮಹಿಳೆಯರು ಈ ಯೋಜನೆಗೆ ನೋಂದಾಯಿಸಿದ್ದಾರೆ. ಆದರೆ ಕೆಲ ಜಿಲ್ಲೆಗಳಿಗೆ ಮಾತ್ರ ಮೊದಲು ಕಂತು ಬರುವುದು, ಉಳಿದವರು ಕಾಯಬೇಕಾಗಿರುವುದು ನ್ಯಾಯವಾಗಿಲ್ಲ. ಸಚಿವರು ಹೇಳುತ್ತಾರೆ, ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಿಗೂ ಹಣ ಜಮಾ ಮಾಡಲಾಗುತ್ತದೆ ಎಂದು. ಸಮಯಕ್ಕೆ ಸರಿಯಾಗಿ ಹಣ ಬಂದರೆ, ಅದರಿಂದ ಕುಟುಂಬದ ಕಷ್ಟಗಳು ಬಗೆಹರಿದರೆ ಮಹಿಳೆಯರ ಮುಖದಲ್ಲೂ ನಗು ಇರುತ್ತದೆ. ಆದರೆ ತಡವಾದರೆ ಆತಂಕ, ಸಾಲ, ಅಸಹಾಯಕತೆ, ಭಯ ಎಲ್ಲವೂ ಕೂಡ ಕಾಣಸಿಗುತ್ತದೆ. ಫ್ರೆಂಡ್ಸ್, ಇಂದು ಈ ವಿಡಿಯೋ ಮೂಲಕ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸೋಣ. ಸರ್ಕಾರ ತಕ್ಷಣ ಉಳಿದ ಎಲ್ಲ ಜಿಲ್ಲೆಗಳಿಗೂ ಇಪ್ಪತ್ತೊಂದನೇ ಕಂತು ಬಿಡುಗಡೆ ಮಾಡಬೇಕು. ಯಾಕೆಂದರೆ ಎಲ್ಲರೂ ಒಂದೇ ರಾಜ್ಯದವರು, ಎಲ್ಲರೂ ಒಂದೇ ಯೋಜನೆಯ ಹಕ್ಕುದಾರರು. ಸ್ನೇಹಿತರೆ, ನಿಮ್ಮ ಜಿಲ್ಲೆಗೆ ಹಣ ಬಂದಿದೆಯಾ? ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬರದಿದ್ದರೆ ನಿಮ್ಮ ಧ್ವನಿ ಸರ್ಕಾರಕ್ಕೆ ತಲುಪುವಂತೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ನಾವು ಒಟ್ಟಾಗಿ ಕೇಳಿದರೆ ಸರ್ಕಾರ ಕೂಡ ತಕ್ಷಣ ಗಮನ ಕೊಡುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ, News With ನನ್ನ Voice. ನಿಮ್ಮ ಸಮಸ್ಯೆಗಳ ಕೂಗಿಗೆ ಒಂದು ವೇದಿಕೆ. ಗೃಹಲಕ್ಷ್ಮಿ ಪ್ರತಿಯೊಬ್ಬರ ಹಕ್ಕು, ಸಮಯಕ್ಕೆ ಸರಿಯಾಗಿ ಬರಬೇಕು. ಧನ್ಯವಾದಗಳು.